ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿನ ಬಣ ಬಡಿದಾಟದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ರಾಜ್ಯ ಬಿಜೆಪಿಯಲ್ಲಿ ಒಂದು ಕಡೆ ಯತ್ನಾಳ್ ಆ್ಯಂಡ್ ಟೀಮ್ ಆದರೆ ಇನ್ನೊಂದು ಕಡೆ BY Vijayeendra and team ಅಧ್ಯಕ್ಷ ಸ್ಥಾನಕ್ಕೋಸ್ಕರ ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಬಹಿರಂಗವಾಗಿಯೇ ಕಿತ್ತಾಡ್ಕೊಳ್ತಾ ಇದ್ದಾರೆ. ಇದರಿಂದಾಗಿ ರಾಜ್ಯ ಬಿಜೆಪಿಗೆ ಕೆಟ್ಟ ಹೆಸರಂತೂ ಈಗ ಆಲ್ರೆಡಿ ಬಂದಿದೆ. ಯಾಕೆಂದರೆ ಇಲ್ಲಿ ಆಗಿರುವಂತಹ ಕೆಲವು ಹಗರಣಗಳ ಬಗ್ಗೆ ಆಗಿರ್ಬೋದು ಮತ್ತು ಬೇರೆ ಯಾವುದೇ ವಿಚಾರದ ಬಗ್ಗೆ ಹೋರಾಟ ಮಾಡಬೇಕಾಗಿದ್ದಂತಹ ರಾಜ್ಯ ಬಿಜೆಪಿ ತಾವು ತಾವು ಬಡದಾಡಿಕೊಳ್ಳುವಲ್ಲಿ ಬ್ಯುಸಿಯಾಗಿದ್ದಾರೆ. ಮೊನ್ನೆ ಬಸ್ ದರ ಏರಿಕೆಯಾಯಿತು, ಅದರ ಬಗ್ಗೆ ರಾಜ್ಯ ಬಿಜೆಪಿ ಅಂದರೆ ಕರ್ನಾಟಕದ ವಿಪಕ್ಷ ಸ್ಥಾನದಲ್ಲಿರುವಂತಹ ಬಿಜೆಪಿ ಒಂದು ಹೋರಾಟವನ್ನಾದರೂ ಮಾಡಬೇಕಿತ್ತು. ಆದರೆ ಬಿಜೆಪಿ ಅದ್ಯಾವ ಗೋಜಿಗೂ ಹೋಗಿಲ್ಲ. ಅದರ ಬದಲಾಗಿ ತಮ್ಮ ತಮ್ಮಲ್ಲಿಯೇ ಗಲಾಟೆ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಒಂದು ಬಣ ಈಗ ಆಲ್ರೆಡಿ ದೆಹಲಿಯನ್ನು ತಲುಪಿದೆ. ದೆಹಲಿಯಲ್ಲಿ JPC meeting ಅಂತ ಹೇಳ್ತಾ ಇದ್ದಾರೆ. ಆದರೆ ಅದರ ಜೊತೆ JP Nadda ಅವರನ್ನು ಭೇಟಿಯಾಗುವಂತಹ ಒಂದು ವಿಚಾರವೂ ಕೂಡ ಇದೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಬಿಜೆಪಿಯ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿ ಎರಡು ಹೊಸ ಹೆಸರುಗಳು ಮತ್ತೆ ಅಖಾಡಕ್ಕೆ ಎಂಟ್ರಿಯಾಗಿದೆ. ಹಾಗಾದರೆ ಗೆಳೆಯರೆ, ಈಗ ಎಂಟ್ರಿಯಾಗಿರುವಂತಹ ಆ ಎರಡು ಹೊಸ ಹೆಸರುಗಳು ಯಾವುದು? ಇದರಲ್ಲಿ ಈ ಒಂದು ವಿಚಾರ ಏನಿದೆಯಲ್ಲ, ಇಬ್ಬರು ಅಖಾಡಕ್ಕೆ ಎಂಟ್ರಿಯಾಗಿದ್ದಾರಲ್ಲ, ಇವರನ್ನ ಬೇಕು ಅಂತಲೇ BY Vijayeendra ಛೂ ಬಿಟ್ಟಿದ್ದಾರ. ಒಂದು ಕಡೆಯಿಂದ ಯತ್ನಾಳ್ ಒಬ್ಬರನ್ನ ಬಿಟ್ಟರೆ ಇನ್ನೊಂದು ಕಡೆಯಿಂದ BY ವಿಜಯೇಂದ್ರನೂ ಕೂಡ ಬಿಟ್ಟಿದ್ದಾರ. ಹಾಗಾದರೆ ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿ ಹಳಿ ತಪ್ಪಿ ಸುಮಾರು ದಿನಗಳೇ ಆಗಿದೆ. ರಾಜ್ಯ ಬಿಜೆಪಿ ಯಾವ ಲೆವೆಲ್ಗೆ ಹಳಿ ತಪ್ಪಿದೆ ಅಂದರೆ ವಾಪಸ್ ಅದನ್ನು ಟ್ರ್ಯಾಕ್ಗೆ ಹೇಗೆ ಕರ್ಕೊಂಡು ಬರಬೇಕು ಅನ್ನೋದು ಸ್ವತಃ ಅಮಿತ್ ಶಾ ಅವರಿಗೆ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಹಳಿ ತಪ್ಪಿ ಹೋಗಿಬಿಟ್ಟಿದೆ ರಾಜ್ಯ ಬಿಜೆಪಿ. ಯಾಕೆಂದರೆ ಇಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ಲ. ಇವನ್ ಹೈಕಮಾಂಡ್ ಮಾತನ್ನು ಕೂಡ ಕೇಳುವಂತಹ ನಾಯಕರು ಕೂಡ ಇಲ್ಲ ಇಲ್ಲಿ. ಹೈಕಮಾಂಡ್ ಮಾತನ್ನ ಮೀರಿ ಇವರದ್ದೇ ಆದಂತಹ ಸಭೆಗಳು, ಇವರದ್ದೇ ಆದಂತಹ ಸಮಾವೇಶಗಳು, ಬರೀ ಈ ಕೆಲಸವನ್ನೇ ಮಾಡ್ತಾ ಹೋಗ್ತಾ ಇದ್ದಾರೆ. ಹೈಕಮಾಂಡ್ ಮಾತಿಗೂ ಮೀರಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಹಿರಂಗವಾಗಿಯೇ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಹೈಕಮಾಂಡ್ಗೂ ಕೂಡ ತಲೆ ಕೆಟ್ಟು ಹೋಗಿದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಹೈಕಮಾಂಡ್ ಒಂದು ಸ್ವಲ್ಪ ಮಧ್ಯದಲ್ಲಿ ಇಂಟ್ರೆಸ್ಟ್ ತೋರಿಸಿತ್ತು, ಈ ಮೂಡಾ ವಿಚಾರದಲ್ಲಿ ಇಂಟ್ರೆಸ್ಟ್ ತೋರಿಸಿತ್ತು. ಏನಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಮುಜುಗರಕ್ಕೀಡು ಮಾಡಿ ಅಲ್ಲಿ ಏನಾದರೂ ಒಂದು ಅಧಿಕಾರವನ್ನು ಏನಾದರೂ ಮತ್ತೆ ವಾಪಸ್ ಪಡೆದುಕೊಳ್ಳಬಹುದಾ, ಅಥವಾ CMನಾದರೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಕೆಳಗಡೆ ಇಳಿಸಿಬಿಟ್ರೆ ಅದೊಂದು ದೊಡ್ಡ ರೀತಿಯಾಗಿರುವಂತಹ ಮುಜುಗರ ಆಗುತ್ತೆ, ಅಲ್ಲಾದರೂ ಆಗತ್ತಾ ಅಂತ ಹೈಕಮಾಂಡ್ ಕಾದು ಕೂತಿತ್ತು. ಆದರೆ ರಾಜ್ಯ ಬಿಜೆಪಿಯ ನಾಯಕರು ಅದ್ಯಾವುದನ್ನು ಕೂಡ ಮಾಡಲಿಲ್ಲ. ಒಂದು ಕಡೆ ವಿಜಯೇಂದ್ರ ಒಂದು ಮೈಸೂರು ಯಾತ್ರೆಯನ್ನು ಮಾಡ್ತಾ ಇದ್ರೆ, ಈ ಕಡೆ ಯತ್ನಾಳ್ ಅವರು ಆ ಯಾತ್ರೆಗೆ DK Shivakumar ಅವರ ಒಂದು ಕುಮ್ಮಕ್ಕಿದೆ, ಹಾಗಾಗಿಯೇ ವಿಜಯೇಂದ್ರ ಎಂಟ್ರಿ ಆಗಿದ್ದಾರೆ ಅಂತ ಇಡೀ ಯಾತ್ರೆಯನ್ನೇ ಹಾಳು ಮಾಡಿಬಿಟ್ರು. ಒಟ್ಟಾರೆಯಾಗಿ ಒಬ್ಬರು ಏನಾದರೂ ಒಂದು ಮಾಡೋಕ್ಕೆ ಹೋದರೆ ಇನ್ನೊಬ್ಬರು ಅದಕ್ಕೆ ಅಡ್ಡಗಾಲನ್ನು ಹಾಕ್ತಾರೆ. ಈ ರೀತಿಯಾಗಿರುವಂತಹ ಬಿಜೆಪಿಯ ಈ ಒಂದು ಸ್ಥಿತಿಯಲ್ಲಿ ಹೇಗಾದರೂ ಮಾಡಿ ಸರಿ ತರಬೇಕು ಅಂತ ಈಗ ಕೇಂದ್ರದ ಹೈಕಮಾಂಡ್ ಒಂದು ನಿರ್ದಿಷ್ಟವಾದಂತಹ ಒಂದು ಸೂಚನೆಯನ್ನು ಕೊಟ್ಟುಬಿಡ್ತು. ಏನು ಆ ಸೂಚನೆಯನ್ನು ಕೊಡ್ತು ಅಂದರೆ, ಈಗ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಅಧ್ಯಕ್ಷರ ಒಂದು ಚುನಾವಣೆ ನಡೆಯುತ್ತೆ. ಇದು ಪ್ರಪ್ರಥಮವಾಗಿ BJPಯಲ್ಲಿ ಈ ತರಹ ಆಗ್ತಾ ಇರೋದು. ಅಧ್ಯಕ್ಷರ ಚುನಾವಣೆ ನಡೆಯುತ್ತೆ. ಸೊ ಚುನಾವಣೆಯಲ್ಲಿ ನೀವು ಯಾರು ಬೇಕಾದರೂ ನೀವು ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿ ಯಾರು ಆಯ್ಕೆ ಮಾಡ್ತಾರಲ್ಲ ಅವರು ಅಧ್ಯಕ್ಷರಾಗಲಿ ಅಂತ ಹೇಳಿಬಿಡ್ತು. ಸೊ ಈಗ ಇಲ್ಲಿ ಒಂದು ರೀತಿಯಾಗಿ ಶಮನ ಆಯಿತು ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಇದು ಇಲ್ಲಿಗೆ ಶಮನ ಆಗಿಲ್ಲ ಗೆಳೆಯರೆ. ಯಾಕೆಂದರೆ ಇಲ್ಲಿಯೂ ಕೂಡ ತಂತ್ರ ಪ್ರತಿತಂತ್ರ ಎಲ್ಲವೂ ಕೂಡ ನಡೀತಾ ಇದೆ. ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಎಲೆಕ್ಷನ್ಗೆ ನಿಲ್ತಾರೆ ಅಂತ ಹೇಳಲಾಗಿತ್ತು, ಯಾವುದು ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಆದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಈ ಬಣದಲ್ಲಿದೆಯಲ್ಲ, ಯತ್ನಾಳ್ ಅವರು ನಿಲ್ಲೋದು ಬಹಳಷ್ಟು ಜನರಿಗೆ ಇಷ್ಟ ಇಲ್ಲ. ಹಾಗಾಗಿ ಈ ಒಂದು ಬಣದಿಂದ Prathap Simha ಅವರನ್ನ ಕಣಕ್ಕಿಳಿಸಬೇಕು ಅಂತ ಆ ಬಣದ ನಾಯಕರು ಯೋಚನೆ ಮಾಡ್ತಾರೆ. ಈಗ ಹೆಂಗಾಗಿದೆ ಅಂದರೆ BJPಯಲ್ಲಿ ಬಣದ ಒಳಗಡೆ ಬಣ ಆದಂತ ಆಗ್ಬಿಟ್ಟಿದೆ. ಈಗ ಯತ್ನಾಳ್ ಅವರನ್ನ ಸಪೋರ್ಟ್ ಮಾಡೋರು ಒಂದಷ್ಟು ಜನ ಇದ್ದಾರೆ, ಇಲ್ಲ ಯತ್ನಾಳ್ ಅವರು ಸ್ಪರ್ಧೆ ಮಾಡಲಿ ಅಂತ. ಆದರೆ ಯತ್ನಾಳ್ ಅವರು ಸ್ಪರ್ಧೆ ಮಾಡೋದು ಬೇಡ, ಅವ್ರ ಬದಲು Prathap Simha ಸ್ಪರ್ಧೆ ಮಾಡಲಿ ಅಂತ ಒಂದು ಬಣ ನಿಂತ್ಕೊಂಡಿದೆ. ಈಗ ಒಟ್ಟಾರೆಯಾಗಿ ಅಲ್ಲಿಯೂ ಕೂಡ ಈಗ ಮತ್ತೊಂದು ಬಣ ಸೃಷ್ಟಿಯಾಗಿದೆ. ಇನ್ನು ಈ ಕಡೆ ವಿಜಯೇಂದ್ರ ಅವರ ಬಣದಲ್ಲಿಯೂ ಕೂಡ ವಿಜಯೇಂದ್ರ ಅವರು ಸ್ಪರ್ಧೆ ಮಾಡೋದು ಬೇಡ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಯಾಕೆಂದರೆ ಈಗ ವಿಜಯೇಂದ್ರ ಅವರೇ ಅಧ್ಯಕ್ಷ ಆಗಿರೋದಕ್ಕೆ ತಾನೇ ಇಷ್ಟೆಲ್ಲ ಸಮಸ್ಯೆ ಆಗಿರೋದು. ಒಂದು ವೇಳೆ ವಿಜಯೇಂದ್ರ ಏನಾದರೂ ಸ್ಪರ್ಧೆ ಮಾಡಿ ಗೆದ್ದು ಬಿಟ್ಟರು ಅಂದ್ಕೊಳ್ಳಿ, ಮತ್ತೆ ಈ ಸಮಸ್ಯೆ ಅದೇ ರೀತಿಯಾಗಿ ಮುಂದುವರಿಯುತ್ತೆ. ಆಗ ಯತ್ನಾಳ್ ಅವರು ಏನು ಹೇಳ್ತಾರೆ, ಇಲ್ಲ BY Vijayeendra ಅವರು ಶಾಸಕರನ್ನ ಖರೀದಿ ಮಾಡಿಬಿಟ್ರು, ಹಾಗಾಗಿ ಈ ರೀತಿಯಾಗಿದೆ, ಅಲ್ಲಿಯೂ ಕೂಡ ಹಣ ಹಂಚಿದ್ದಾರೆ ಅಂತ ಯತ್ನಾಳ್ ಹೇಳೋದ್ರಲ್ಲಿ ಯಾವುದೇ ರೀತಿಯಾದಿರುವಂತಹ ಡೌಟ್ ಇಲ್ಲ. ಈ ರೀತಿಯಾಗಿಯೂ ಒಂದು ವೇಳೆ ವಿಜಯೇಂದ್ರ ಗೆದ್ದು ಬಿಟ್ಟರೆ ಇದೇ ರೀತಿಯಾಗಿ ಅವ್ರು ಹೇಳ್ತಾರೆ. ಹಾಗಾಗಿ ವಿಜಯೇಂದ್ರ ಅವರು ಬೇಡ ಅಂತ ಅಂತ ಇದ್ದಾರೆ. ಹಾಗಾದರೆ ವಿಜಯೇಂದ್ರ ಅವರು ಬಿಟ್ಟರೆ ಅವರ ಒಂದು ಬೆಂಬಲದಲ್ಲಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡೋರು ಯಾರು? ಅದು ಕೂಡ ಒಂದು ಪ್ರಬಲ ನಾಯಕರಾಗಿರಬೇಕು ಮತ್ತು ಇಡೀ ಆ BJP ಪಕ್ಷವನ್ನು ಸರಿಯಾದ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗುವಂಥವ್ರು ಆಗಿರಬೇಕು. ಅಂತಹ ಒಂದು ಹೆಸರನ್ನು ಸ್ವತಃ BSY ಅವರೇ ಸೂಚಿಸಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಅರವಿಂದ್ ಬೆಲ್ಲದವರು. ಹೌದು ಗೆಳೆಯರೆ, ಅರವಿಂದ್ ಬೆಲ್ಲದವರು BJPಯ ರಾಜ್ಯಾಧ್ಯಕ್ಷರ ಆಗಲಿ ಅನ್ನುವಂತಹ ವಿಚಾರವನ್ನು BS ಯಡಿಯೂರಪ್ಪನವರು ತಮ್ಮ ಮಗನಾಗಿರುವಂತಹ BY Vijayeendra ಅವರಿಗೆ ಸೂಚಿಸಿದ್ದಾರೆ. ಯಾಕೆಂದರೆ ಬೆಲ್ಲದವರಿದ್ದಾರಲ್ಲ, ಯಡಿಯೂರಪ್ಪನವ್ರಿಗೂ ಕೂಡ ಬಹಳ ಅಂದರೆ ಬಹಳ ಆತ್ಮೀಯರು. ಬೆಲ್ಲದವರ ತಂದೆ ಚಂದ್ರಕಾಂತ್ ಬೆಲ್ಲದವರಿದ್ದಾರಲ್ಲ, ಅವರು ಯಡಿಯೂರಪ್ಪನವರ ಜೊತೆ ಸೇರಿಕೊಂಡು BJP ಪಕ್ಷವನ್ನು ಕಟ್ಟಿದವರು. ಉತ್ತರ ಕರ್ನಾಟಕ ಭಾಗದಲ್ಲಿ BJP ಪಕ್ಷವನ್ನು ಕಟ್ಟಿದವರು ಚಂದ್ರಕಾಂತ್ ಬೆಲ್ಲದವರು. ಹಾಗಾಗಿ ಅರವಿಂದ್ ಬೆಲ್ಲದವರು ಯಡಿಯೂರಪ್ಪನವ್ರಿಗೂ ಕೂಡ ಆತ್ಮೀಯರಾಗಿದ್ದಾರೆ. ಅದರ ಜೊತೆ ಜೊತೆಗೆ ಯತ್ನಾಳ್ ಆ್ಯಂಡ್ ಟೀಮ್ ಅವ್ರಿಗೂ ಕೂಡ ಆತ್ಮೀಯರಾಗಿದ್ದಾರೆ. ಇಲ್ಲಿ ಯತ್ನಾಳ್ ಅವರನ್ನು ಸೋಲಿಸೋದಕ್ಕೆ ಅರವಿಂದ್ ಬೆಲ್ಲದವರನ್ನು ಈಗ BY Vijayeendra ಅವರು ಕರೆದುಕೊಂಡು ಬಂದಿದ್ದಾರೆ. ಯಾಕೆಂದರೆ ಅವರಿಗೆ ಬೇಕಾಗಿರೋದೇನು, ಅವರ ಮಾತನ್ನು ಕೇಳುವಂತಹ ಒಬ್ಬ ರಾಜ್ಯಾಧ್ಯಕ್ಷ ಬೇಕು. ಅದರ ಜೊತೆ ಜೊತೆಗೆ ಆ ಒಂದು ಟೀಮ್ ಏನು ಈಗ ಒಂದು ಸಿಡಿದೆದ್ದು ಹೋಗಿದ್ದಾರಲ್ಲ, ಆ ಟೀಮನ್ನು ಕೂಡ ಸಮಾಧಾನ ಮಾಡಬೇಕು. ಹಾಗಾಗಿ ಅರವಿಂದ್ ಬೆಲ್ಲದವರನ್ನು ಈಗ ಕರೆದುಕೊಂಡು ಬಂದು ನಿಂತಿದ್ದಾರೆ. ಯಾರು? BY Vijayeendra ಅವರು. ಅರವಿಂದ್ ಬೆಲ್ಲದವರು ಕೂಡ ಈಗ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸೋದು ಕನ್ಫರ್ಮ್ ಆಗಿದೆ ಅಂತೆ. ಆ ಕಡೆ ಇನ್ನು ಅವರಲ್ಲಿಯೇ ಒಂದಷ್ಟು ಗೊಂದಲಗಳು ಅವೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಅರವಿಂದ್ ಬೆಲ್ಲದವರಿಗೆ ಪ್ರಹ್ಲಾದ್ ಜೋಶಿ ಅವರ ಸಪೋರ್ಟ್ ಕೂಡ ಇದೆ. ಹಾಗಾಗಿಯೇ ಅವರು ಯತ್ನಾಳ್ ಆ್ಯಂಡ್ ಟೀಮ್ಗೂ ಕೂಡ ಹತ್ತಿರ ಆಗಿದ್ದಾರೆ. ಅರವಿಂದ್ ಬೆಲ್ಲದವರೇನಾದರೂ ನಿಂತು ಬಿಟ್ಟರೆ ಯತ್ನಾಳ್ ಆ್ಯಂಡ್ ಟೀಮ್ ಅವಿರೋಧವಾಗಿ ಆದರೂ ಅವರನ್ನು ಆಯ್ಕೆ ಮಾಡಿಬಿಡ್ಬೋದು. ಎಸ್, ಓಕೆ, ನಮಗೆ ಅರವಿಂದ್ ಬೆಲ್ಲದವರು ಓಕೆ, ನಾವು ಅವಿರೋಧವಾಗಿ ನಮ್ಮ ಅಧ್ಯಕ್ಷರು ಅಂತ ನಾವು ಬೆಲ್ಲದವ್ರನ್ನ ಒಪ್ಕೊಳ್ತೀವಿ ಅಂತ ಈ ರೀತಿಯೂ ಕೂಡ ಆಗ್ಬೋದು. ಇಂತಹದ್ದೊಂದು ಪ್ಲಾನನ್ನು ಈಗ BS Yediyurappa ಮತ್ತು BY Vijayeendra ಅವರು ನಡೆಸಿದ ಹಾಗಿದೆ. ಈಗ ಅರವಿಂದ್ ಬೆಲ್ಲದವರ ಹೆಸರು ಮತ್ತೆ ಮುನ್ನೆಲೆಗೆ ಬಂದಿದೆ. ಇನ್ನು ಬಸವರಾಜ ಬೊಮ್ಮಾಯಿಯವರು ಅಂತ ಹೇಳಲಾಗಿತ್ತು. ಆದರೆ ಬೊಮ್ಮಾಯಿಯವರು ಈಗ ಅದಕ್ಕೆ ಜಾಸ್ತಿ ಆಸಕ್ತಿಯನ್ನು ತೋರ್ತಾ ಇಲ್ಲ. ಯಾಕೆಂದರೆ ಅವರು ಕೇಂದ್ರದ ಒಂದು ರಾಜಕಾರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಬೊಮ್ಮಾಯಿಯವರು ಹೆಚ್ಚಿಗೆ ಒಂದು ಆಸಕ್ತಿ ತೋರ್ತಾ ಇಲ್ಲ. ಇನ್ನು BJP ಹೈಕಮಾಂಡ್ಗೂ ಕೂಡ ಒಂದು ಬೇಸರ ಇದೆ, Prathap Simha ಅವರಿಗೆ ಏನಾದರೂ ಒಂದು ನೆಲೆಯನ್ನು ಮಾಡಿಕೊಡಬೇಕು ಅಂತ. ಹಾಗಾಗಿ Prathap Simha ಅವರು ಸ್ಪರ್ಧೆಯನ್ನು ಮಾಡಿದ್ರೆ ಹೈಕಮಾಂಡು ಕೂಡ ಅಲ್ಲಿ Prathap Simha ಅವರು ಗೆಲ್ಲಲಿ ಅಂತ ಕೂಡ ಬಯಸ್ಬೋದು. ಒಟ್ಟಾರೆಯಾಗಿ BJP ಅಧ್ಯಕ್ಷೀಯ ಚುನಾವಣೆ ಏನಿದೆಯಲ್ಲ, ಇದು BJPಯಲ್ಲಿ ಎಲ್ಲ ಬಣವನ್ನು ಸರಿದೂಗಿಸಿಕೊಂಡು ಮತ್ತೆ BJPಯನ್ನು ಮತ್ತೆ ಟ್ರ್ಯಾಕ್ಗೆ ವಾಪಸ್ ಕರೆದುಕೊಂಡು ಬರುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ಈಗ ಅದು ಯಾವ ತರಹ ಆಗಿದೆ ಅಂದರೆ ಬಣದಲ್ಲಿನ ಬಣ ಆಗೋಗಿದೆ. ಒಟ್ಟಾರೆಯಾಗಿ BJP ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.